Protein powder ಹೇಗೆ ಮಾಡೋದು ಮನೆಯಲ್ಲೇ? Protein ಬಗ್ಗೆ ತುಂಬಾ ಜನ ಹೇಳ್ತಾರೆ, ಹೊರಗಿಂದ ತಗೊಳ್ತಾರೆ, ಬೇರೆ ಬೇರೆ ಬ್ರ್ಯಾಂಡ್ ತಗೊಳ್ತಾರೆ. Protein ತಗೊಂಡ್ರೆ ರಿಸಲ್ಟ್ ಬರುತ್ತೆ. ಈ ವಿಡಿಯೋಲಿ ನಾನು ನಿಮಗೆ ಯಾವ್ಯಾವ ಆಹಾರದಿಂದ Protein ತಗೊಳ್ಬೋದು ಅಂತ ಹೇಳ್ತೀನಿ ಮನೆ ಊಟದಲ್ಲೇ, ಸೊ that muscle building ಅಲ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಯಾಕೆ ಗೊತ್ತಾ, ನೀವು Protein ಪೌಡರ್ ಸ್ಪೆಂಡ್ ಮಾಡಕ್ ಹಣ ಇಲ್ಲ ಅಂದ್ರೆ ಈ ತರ ನೀವು ಮಾಡ್ಕೊಳ್ಬೋದು. ಎಲ್ಲದಕ್ಕೆ ಸಬ್ಸ್ಟಿಟ್ಯೂಷನ್ ಇರುತ್ತೆ. Something is better than nothing. ನಾನು ಹೇಳ್ತಾ ಇಲ್ಲ ಇದು ವೇ Protein ಅಂತ, ಬಟ್ ಇದರಲ್ಲಿ ಸಿಗೋ Protein ಇದೆಯಲ್ಲ ನಿಮಗೆ ಹೆಲ್ಪ್ ಮಾಡುತ್ತೆ ರಿಕವರ್ ಆಗಕ್ಕೆ ವೇ Protein ಬದಲು ಇದ್ರಿಂದ. ಸೊ ಯೋಚನೆ ಮಾಡ್ತೀರಿ, ಇವ್ರು ಮನೆಯಲ್ಲೇ ಹೇಗೆ Protein ಪೌಡರ್ ಮಾಡ್ತಾರೆ? ಮನೆಯಲ್ಲಿರೋ ಐಟಮ್ಸ್ನೆಲ್ಲ ತಕೊಂಡು ರೆಗ್ಯುಲರ್ ಫುಡ್. ಮುಂಚಿನ ಕಾಲದಲ್ಲಿ ವೇ Protein ಇತ್ತಾ? ಇಲ್ಲ ತಾನೆ. ಸೊ ಯಾವ್ದ್ಯಾವ್ದ್ರಲ್ಲಿ Protein ಸೋರ್ಸ್ ಇದೆ ಅದನ್ನ ತಗೊಳ್ಬೇಕು. ಫಸ್ಟ್ ಐಟಮ್ ಬರೋದು ಅದರಲ್ಲಿ ಪೀನಟ್ಸ್, ಕಡಲೆಕಾಯಿ. ಕಡಲೆಕಾಯಿಯಲ್ಲಿ ಫ್ಯಾಟು ಇದೆ, ಬಟ್ ಹೆಲ್ದಿ Protein ಇದೆ ಸ್ನೇಹಿತರೆ. ಸೋಯಾಬೀನಲ್ಲೂ Protein ಇದೆ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಇದು ಮಸಲ್ ಬಿಲ್ಡಿಂಗಿಗೆ. ಚೀಪ್ ಸೋರ್ಸ್, ಎರಡು ಚೀಪ್ ಸೋರ್ಸು, ಅರ್ಥ ಆಯ್ತಾ? ಸೋಯಾಬೀನಲ್ಲಂತೂ 100 ಗ್ರಾಮಲ್ಲಿ 40 ಗ್ರಾಮ್ Protein ಇದೆ. ಚನದಲ್ಲಿ ಅಂತೂ 100 ಗ್ರಾಮ್ಸ್ ಅಲ್ಲಿ 24 ಗ್ರಾಮ್ಸ್ ಇದೆ. ಇದೇ ಕಾಲಚನ, ಕಾಲಚನ ಅಂತ ಹೇಳ್ತಾರೆ, ಕಪ್ ಕಡ್ಲೆ ಅಂತ ಸಹ ಹೇಳ್ತಾರೆ. ಸೊ ಮೂರು ಸೋರ್ಸ್ ಹೇಳ್ತಾರೆ. ಇದೆಲ್ಲ ಎಲ್ಲರ ಮನೇಲಿ ಈಸಿಲಿ ಇರುತ್ತೆ ತಾನೆ. ನೆಕ್ಸ್ಟ್ ಬರೋದು ಹುರಿ ಕಡ್ಲೆ. ಹುರಿ ಕಡಲೆಯಲ್ಲೂ Protein ಇದೆ, ಅರೌಂಡ್ 18 grams per 100 grams protein ಇದೆ, ಓಕೆನಾ? ಈಗ ಇದನ್ನೆಲ್ಲ ಐಟಮ್ನ ನೀವು ಕ್ರಶ್ ಮಾಡಬೇಕು. ಬಾದಾಮಲ್ಲಿ ಪ್ರೋಟೀನ್ಗಿಂತ ಫ್ಯಾಟ್ ಇಂಗ್ರೀಡಿಯೆಂಟ್ ಜಾಸ್ತಿ, ಬಟ್ ಕ್ರಶ್ ಮಾಡೋಕ್ಕೆ ಫ್ಲೇವರ್ ಕೊಡೋಕ್ಕೆ ಹೆಲ್ಪ್ ಆಗುತ್ತೆ. ಬಾದಾಮನ್ನ ನೀವು ತಗೊಳ್ಳುವಾಗ ನೆನ್ಸಿಟ್ಕೊಂಡು ತಗೊಳ್ಳಿ ಗ್ರೈಂಡ್ ಮಾಡೋ ಮುಂಚೆ, ಓಕೆನಾ? ಈ ಫೋರ್ತ್ ಐಟಮ್ ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ಬರುತ್ತೆ ವಾಲ್ನಟ್ಟು. ವಾಲ್ನಟ್ಟು ನೀವು ನಿಮ್ಮ ಮನೇಲಿ ಮಾಡೋ Protein ಶೇಕಿಗೆ ಯೂಸ್ ಮಾಡ್ಕೊಳ್ಬೋದು. ನಟ್ಸಲ್ಲಿ ಸ್ವಲ್ಪ ಫ್ಯಾಟ್ ಜಾಸ್ತಿ, ಬಟ್ ಏನಾಗುತ್ತೆ ಅಂದ್ರೆ ಈ ಎಲ್ಲ ಐಟಮ್ ಅಲ್ಲಿ ಸ್ವಲ್ಪ ಸ್ವಲ್ಪ Protein ಸೇರಿ ಜಾಸ್ತಿ ಸಿಗುತ್ತೆ, ಮಸಲ್ ಬಿಲ್ಡಿಂಗ್ಗೆ ಹೆಲ್ಪ್ ಆಗುತ್ತೆ. ಈ ಎಲ್ಲ ಐಟಮ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ರೋಸ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಒಂದ್ಸತಿ ರೋಸ್ಟ್ ಆದ್ಮೇಲೆ ಇದನ್ನ ಕುಟ್ಟಿ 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 ಕ್ರಶ್ ಮಾಡಿ, ಓಕೆನಾ? ಒಂದ್ಸತಿ ಕ್ರಶ್ ಆದ್ಮೇಲೆ ನೀವು ಇದನ್ನ ಗ್ರೈಂಡ್ ಮಾಡಕ್ ಹಾಕೊಳ್ಬೋದು. ಗ್ರೈಂಡ್ ಮಾಡಿದಾಗ ಏನಾಗುತ್ತೆ ಗೊತ್ತಾ, ಈ ಚನ್ನ, ಈ ಕಡ್ಲೆ ಅಥವಾ ಏನೇ ಐಟಮ್ ಇದೆ ಪೌಡರ್ ತರ ಆಗ್ಬಿಡತ್ತೆ. ಈ ಪೌಡರ್ಲಿ ಪ್ರಿಸರ್ವೇಟಿವ್ ಇರಲ್ಲ, ಒಂದು ನ್ಯಾಚುರಲ್ ಸೋರ್ಸ್. ಸೊ ಇದು combination of protein and fat ಇರುತ್ತೆ. ಸೊ ಹೈ ಮಸಲ್ ಬಿಲ್ಡ್ ಮಾಡಬೇಕು, ವೇಟ್ ಗೇನ್ ಅಂದ್ರೆ ಇದು ಬೆಸ್ಟ್. ವೇಟ್ ಲಾಸ್ ಅಲ್ಲೂ ನೀವು ಕ್ಯಾಲರೀಸ್ ಟ್ರ್ಯಾಕ್ ಮಾಡಿ ಯೂಸ್ ಮಾಡೋದು, ಬಟ್ ನಿಮ್ ಸ್ಟ್ರೆಂತ್ ಸಖತ್ತಾಗಿ ಇನ್ಕ್ರೀಸ್ ಆಗುತ್ತೆ ಇದರಲ್ಲಿ, ಓಕೆನಾ? ಯಾಕಂದ್ರೆ ಇದು ಮಸಲ್ ಬಿಲ್ಡಿಂಗಿಗೆ ಯೂಸ್ ಮಾಡ್ಲಿಕ್ಕೆ ತುಂಬಾ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. Protein ಇದೆ, ಫ್ಯಾಟು ಇದೆ, ಅಂಡ್ ನೀವು ಈಸಿಲಿ ಮನೆಯಲ್ಲಿ ಗ್ರೈಂಡ್ ಮಾಡಿ ಪೌಡರ್ ಮಾಡ್ಬೋದು. ಪೌಡರ್ ಮಾಡ್ತೀರಾ, ಪೌಡರ್ ಆದ್ಮೇಲೆ ನೀವು ಇದನ್ನ ಮಿಲ್ಕ್ ಜೊತೆನೂ ತಗೊಳ್ಬೋದು, ಹಾಲ್ ಜೊತೆನೂ ತಗೊಳ್ಬೋದು. ಬಟ್ ಟೇಸ್ಟ್ ಕನ್ಸಿಡರ್ ಮಾಡಿದ್ರೆ ಮಿಲ್ಕ್ ಬೆಟರ್. ನಿಮ್ಗೆ ಸ್ವೀಟ್ ಜಾಸ್ತಿ ಬೇಕು ಅಂತ ಹೇಳೋದಾದ್ರೆ ಹಾಲಿಗೆ ಬೆಲ್ಲ ಹಾಕಿ, ಇದೇ ಗ್ರೈಂಡ್ ಮಿಕ್ಸರಿಗೆ ಬೆಲ್ಲ ಹಾಕಿ, ಓಕೆನಾ? ಆಗ ನಿಮ್ಗೊಂದು complete protein packed shake ready ಆಗುತ್ತೆ. ಟೇಸ್ಟ್ ಫ್ಲೇವರ್ ಅಷ್ಟು ಚೆನ್ನಾಗಿರಿದ್ರು ಇದರಲ್ಲಿ ಇರೋ ಅಂಶಗಳು ನಿಮ್ಮ ಬಾಡಿನ ಗ್ರೋ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ನೀವು ವರ್ಕೌಟ್ ಮುಂಚೆ ತಗೊಳ್ಬೋದು, ಇಲ್ಲ ಬೆಸ್ಟ್ ಆಪ್ಷನ್ ಇದು ಯಾವಾಗ ಅಂದರೆ ನೀವು ಮಲ್ಗೋ ಮುಂಚೆ ತಗೊಳ್ಬೋದು. ಮಲ್ಗೋ ಮುಂಚೆ ತಗೊಂಡಾಗ ಏನಾಗುತ್ತೆ ಗೊತ್ತಾ? ರಿಕವರಿಗೆ ಹೆಲ್ಪ್ ಆಗುತ್ತೆ. ಯಾಕಂದರೆ ಮಿಲ್ಕು ಇದೆ ಅದರಲ್ಲಿ, ಸರಿ ತಾನೆ? ಸೊ ಇದನ್ನ ಕರೆಕ್ಟಾಗಿ ಮಾಡಿ. ಇದು ಒಂದೇ ತಗೊಳ್ಳೋದ್ರಿಂದ ರಿಸಲ್ಟ್ ಬರಲ್ಲ. ಓವರ್ ಆಲ್ ಡಯಟು ಚೆನ್ನಾಗಿರಬೇಕು. ಮೊಟ್ಟೆ ಇರ್ಬೋದು, ಓವರ್ ಆಲ್ ಕ್ಯಾಲರೀಸ್. ನಾನು ಬಜೆಟ್ ಫ್ರೆಂಡ್ಲಿ ಡಯಟ್ ಹಾಕಿದ್ದೀನಿ, ಅದನ್ನ ಫಾಲೋ ಮಾಡಿ. ಇದನ್ನ ವರ್ಕೌಟ್ ಮುಂಚೆ ಅಥವಾ ರಾತ್ರಿ ತಗೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ, ಓಕೆನಾ? ಡೆಫಿನೆಟ್ಲಿ ಟ್ರೈ ಮಾಡಿ, ಮಿಸ್ ಮಾಡ್ದೇನೆ, ಓಕೆನಾ? ಸೊ ಇದೇ ಥರದ ಹೆಲ್ತ್ ಆ್ಯಂಡ್ ಫಿಟ್ನೆಸ್ ಟಿಪ್ಸ್ಗೆ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ. ಏನೇ ಡೌಟ್ ಇದ್ರೂ ಕಮೆಂಟ್ ಮಾಡಿ ಹೇಳಿ.